ಲಾ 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 ಲಾ.
ಏ,
ಲಾ ಲಾ. ಏನ್ ಗೊತ್ತೈತೇನ? ಇಲ್ಲಿ ನವಿಲುಗಳು ಜಾಸ್ತಿ ಇದ್ದಂಗ ಕಾಣ್ತಾವ ಇಲ್ಲಿ.
ಅದರ ಅರ್ಥ ಗೊತ್ತಾತಂದ್ರ ಅವರಿಗೆ.
ಗೊತ್ತೈತಿ ನಮಗ್ ನವಿಲ್ ಅಂದ್ರೆ ಏನದಂತ?
ಅಲ್ಲ, ಅದರ ಅರ್ಥ ಗೊತ್ತ ಏ ಅವಿ, ಅದರ ಅರ್ಥ ಅವ್ರಿಗೆ ಗೊತ್ತಾತಂದ್ರ ನೀವು ಊರ ದಾಟೋದು.
ಗೊತ್ತು. ಹಾ. ಇಲ್ಲ, ಇಲ್ಲಿ ಯಾರು ಶಾಣ್ಯರು ಬ್ರಿಲಿಯಂಟ್ ಇರ್ತಾರಲ್ಲ ಅವ್ರಿಗೆ ಗೊತ್ತಾಗ್ತೈತಿ.
ಅಣ್ಣ, ನವಿಲತ್ತ ಯಾರಿಗೆ ಗೊತ್ತನ ಆಕಿ?
ಯಾರಿಗತ್ತಾರ ಹೇಳ್ರ, ನೀ ಯಾಕೆ ಹೇಳ್ತಿ ಸುಮ್ಮರ? ಏ, ನವಿಲ್ ಅಂದ್ರೆ ಏನದು ಗೊತ್ತೈತಿ?
ಇಲ್ಲ, ನಿನ್ನ ಹೇಳ ಚಿಗವ.
ನೀವು ನವಿಲ್ನಂಗ ಚಂದ ಇದ್ರಿ ಅಂತ.
ಹಾ ಹಾ, ಕರೆ ಹೇಳು, ಸುಳ್ಳು ಹೇಳ್ಬೇಡ. ಅದೇನ ಹೇಳ್ತಿದ್ದಿಲ್ಲ, ಒಂದು ಕವನ ಹೇಳ ಹುಡುಗರ ಮ್ಯಾಗ.
ವಾವ್, ಹೌದು, ಹೇಳ.
ಏಯ್, ಕಾರ್ನ ನೀರ್ದಾಗ ಹೋಗುವಾಗ ಹೋಗಿ ಅಂತ.
ಏ, ಅದು ಹೇಳ ಹೇಳ.
ಒತ್ತಾಕ್ಷರ ಕರೆಕ್ಟ್ ಅನ್ ಯಾವ?
ಹೇಳ ಬೇಡ. ಏ, ಹೇಳ್ರಿ. ಹ್ಞೂ ಅನ್ರಿ, ಹ್ಞೂ ಅನ್ರಿ ಅನ್ರಿ.
ಈಗ ನಾ ಹೇಳ, ಲಕ್ಷ್ಮಿ ಬೇಕಾ ಬೇಡ? ಪೂರ ಬರ್ಗೆಟ್ರಿ ಹೇಳಿ ನೀವು.
ಅಲ್ಲ, ಹೆಣ್ ಕೋಡಿಗಳದ ಅವರು ಬೇಡ ಬೇಡ ಆತಾರಲ್ಲ, ಅದು ಬೇಕು ಬೇಕು.
ಅವ ಎಲ್ಲದನ ಟಿ ಶರ್ಟ್ ಅವ ನಿಮ್ಮ ಅಣ್ಣ ನೋಡಲ್ ಟಿ ಶರ್ಟ್ ನ್ಯಾವ. ಇನ್ನೊಂದ್ ತಾಸ ಆಗಿದ್ರೆ ಕಮಿಟಿ ಅವ್ ಕಟ್ಟದ ಬರ್ತೈತ ಅವ.
ಏ, ಹೌದು ಹುಲಿ, ನೀ ಬೆಂಕಿ ಬಬಲಾದಿನಿ, ಹೌದು ಹುಲಿ.
ಅಣ್ಣ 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 ಅಣ್ಣ, ಏ ಏ, ನಿನ್ನ ಅವನ ಜಗ ಪರಕ್ ಆದೇತ.
ಆ, ಹೊಡ್ಕೋ ಹೊಡ್ಕೋ. ಆ ಬರೀ ನಾಚಿಗೆ ಹೊಡ್ಕೊಲಕತ್ತಿ.
ಅವ ಪಾಡ್ ಪಾಡ್ ಅವ ಸಾಟ್ಲ ಬಡವ ಅಲ್ಲ. ಹಡಿ ಹೊಡಿತೆ ಎಲ್ಲರೂ ಹೊಡೆದ್ರಿ ಏನ ಕೋಡಿ? ನೀವು ಹೊಡಿದಿರ್ಲಿ ಬೆಳತನ ಮತ್ತೆ ಈಗ ಹೊಡಿದಾಗತ್ತ.
ಬೆಂಕಿದ್ದೀನಿ ಹೌದು. ಮಾದೇಶ,
ಸತ್ತವ.
ಎಲ್ಲಿದೀಯೋ?
ಇಲ್ಲೇ ಶೆಡ್ನ್ಯಾಗದೀನಿ.
ಅಯ್ಯ ಮಾದೇಶ.
ಏ ಅಣ್ಣ, ಸ್ವಲ್ಪ ಗೇಟ್ ತೆಗಿರ, ಬಾವ್ ಕಣಿಸ್ ಬರ.
ಏನ್ ಗೊತ್ತೈತೇನ, ನಮ್ಮ ಅವನ್ ಮ್ಯಾಗ ಒಂದು ಸ್ಪೆಷಲ್ ಆಗಿ ನಮ್ಮ ಹುಡುಗರಿಗೋಸ್ಕರ ಒಂದು ಸ್ಪೆಷಲ್ ಆಗಿ ಕವನ ಬರ್ದೇನಿ.
ಹಾ, ನಿಮ್ಮ ಮಂದಿ ಮಕ್ಕೊಂಡೈತ್ ನೋಡಲ್ಲ.
ಅದು ನಾನೇ. ಯಾಕೆ ಮನ್ಕೊಂಡೆ ಕೇಳಾಕತ್ತಾರ ಅವ್ರು ಏನ್ ಮಾತಾಡ್ತಾರ ಅಂತ ಹೇಳಿ.
ತಡಿ ಒಂದ್ ನಿಮಿಷ. ಯವ್ವ, ಇಲ್ಲಿ ಧಾರಾವಾಹಿ ನೋಡ್ತೀರನ? ಯಾರು ನೋಡಲ್ಲ. ಇಲ್ಲಿ ಧಾರಾವಾಹಿ ಬರ್ತಾವಿಲ್ರಿ? ಏ, ಕನ್ನಡ ಬರ್ತಾವೆ ನಾ ಹಿಂದಿ ಮರಾಠಿ ಬರ್ತಾವ್ರಿ? ಅಣ್ಣ, ಒಂದು ಕ್ಲಿಯರ್ ಮಾಡ್ರಿ, ನಾನು ಕನ್ಫ್ಯೂಷನ್ ಆಗದೇನೆ ಭಾಳ.
ಹಾ,
ಇದು ಗಡಿನಾಡು ಹೌದೇ? ಮಾತಾಡೋದೆಲ್ಲ ಕನ್ನಡ ಮಾತಾಡ್ತೀರಿ, ಬಟ್ ಆಧಾರ್ ಕಾರ್ಡ್ ಎಲ್ಲ ಮಹಾರಾಷ್ಟ್ರ ಅದ ಗೊತ್ತೈತಿ. ಬಟ್ ಡೈಲಿ ನೀವು ರೆಗ್ಯುಲರ್ ಹುಡುಗರು ಸಾಲಿ ಬತ್ತು ಎಲ್ಲ ಬತ್ತು ಕನ್ನಡನ ಯೂಸ್ ಮಾಡ್ತಿರೋ? ಅಪ್ಪಟ ಕನ್ನಡ ಪ್ರೇಮಿಗಳು. Thank you.
ಹೌದಲ್ಲ, ಒಂದ್ಸಲ ನಮ್ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ.
ಅವ್ರೇನಂತಾರ ಗೊತ್ತನ?
ಹಾ, ಏನಂತಾರ?
ಇದೆಲ್ಲಿದ ಇದು ಪಿಸಾಳಿ ಹಾಡಕ್ ಒಂದೈತಿ, ಹಾಡೋದು ಬಿಟ್ಟು ಬರೀ ಚಪ್ಪಾಳಿ ಚಪ್ಪಾಳಿ ಅಂತ ಐತಲ್ಲ ಅಂತಾರ ಅವ್ರ.
ಏ, ನಮ್ ಪವರ್ ಗೊತ್ತಾಗ್ಬೇಕಲ್ಲ ನಿಮಗ. ನಮಗ ಯಾವತ್ತೂ ಆ ತರ ಮಾತಾಡಂಗಿಲ್ಲ ನಮ್ಮ ಹೆಣ್ಮಕ್ಳು.
ನಿಮ್ ಪವರ್ ನೋಡಿವಿ ಅವ.
ಗೊತ್ತೈತಿಲ್ಲ, ಗೊತ್ತೈತಿಲ್ಲ.
ಮೊದಲು ಚಡಚಣ ಡಿಪೋದಾಗ 30 ಬಸ್ ಇದ್ದು ಬಸನ.
ಓ ಭಯ
ಇವ್ರ ಪವರ್ ಯಾವಾಗ ಬಂತ? ಈಗ 15 ಉಳ್ದಾವ.
ಅಂದ್ರ ಭಯ ಬೇಕು ಗಂಡ ಮಕ್ಕಳ ಹತ್ರ ಭಯ.
ಅದೇ ಏ, ನನ್ನ ಕೆಸಬಾಯಿ ಎಟ್ಟು ಭಯ ಇದ್ರೆ ನಾ ಬಸ್ ತುಂಬಾ ನೀವ ಇದ್ರು ಬಸ್ ಓಡ್ಸೋ ಒಬ್ಬ ಗಣಮಗದ ಅನ್ನೋದು ನೆನಪಿರ್ಲಿ ಮೊದಲ.
ಹಾ, ಏ, ನೀವೇನ್ ಹೊಡ್ಸೋದು? ನಮಗೇನ್ ಹೊಡ್ಸಕ್ ಬರಂಗಿಲ್ಲ ಬಸ್?
ನೋಡಿವಲ್ಲ.
ಹೋದ್ರ ಆತ. ಹಾ, ನಾವೆಲ್ಲ ಹೊಡಸ್ತೀವಿ.
ಏನ?
ನೀವೇ ಬೇಕಂತೇನಿಲ್ಲ.
ಹಾ, ಹೇಳ, ಯಾರ್ಯಾರ ಬರ್ತಿ?
ಹಾ, ಎಸ್, ಯಾರ್ಯಾರ ಬರತೀರು?
ಅಲ್ಲಿ ಕುಂದ್ರು.
ಯಾಕ?
ಮೊದಲ ಬರ್ಗ್ಯಾಟ್ ಕೂತಾವು, ಪಾಳಿ ಹಚ್ಚಿದ್ರೆ ಏನ್ ಮಾಡ್ತಿ?
ಓಯ್, ಇಲ್ಲ, ಅದು ಕವನ ಐತಿದು, ಕೇಳ್ರಿ.
ಹಾ, ಹೇಳ.
ಹಾ. ಯಾರ್ಯಾರ ಬರತೀರು?
ಅಲ್ಲಿ ಅಲ್ಲಿ ಹೋಗ, ಏಯ್, ಅಲ್ಲಿ ಹೋಗ್, ಅಲ್ಲಿ ಹೋಗ, ಅಲ್ಲಿ ಅಲ್ಲಿ ಹೋಗ್ಬೇಡವಿ. ಹುಂಚಿ ಗಿಡದ ಬಡ್ಡ್ಯಾಗ ಹೋದ್ರ ಹೊಳ್ಳಿ ಬರೋದು ನೀ.
ಹಾ, ಎಸ್, ಯಾರ್ಯಾರ ಬರತೀರು?
ಇನ್ನೊಟ್ಟು ಮುಂದಕ್ಕೆ ಹೋಗು.
ನೀವು ಯಾರ್ಯಾರ ಹೋಗತೀರೋ? ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ?
ಆ ಹಾ ಹಾ.
ಬೆಣ್ಣಿ ಹಂಗ ಇರತೀರೋ?
ಹಾ.
ಬೆಣ್ಣಿ ಹಂಗ ಮಾತ ಹೇಳತೀರೋ? ಬೆಣ್ಣಿ ಹಂಗ ಇರತೀರೋ? ಬೆಣ್ಣಿ ಹಂಗ ಮಾತ ಹೇಳತೀರೋ? ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರೋ? ಆತಲ್ಲ? ಹಾ, ನಿಮ್ಮ ಮನೆ ದೇವರಾಣಿ ಮತ್ತೆ ಕರೆಕ್ಟ್ ಹೇಳ್ರಿ, ನೀವು ಹಂಗ ಮಾಡ್ತೀರಿಲ್ಲ ನೀವು.
ಅಪಿ.
ಹಾ.
ಆ ಲಾಸ್ಟ್ ಲೈನ್ ಇನ್ನೊಮ್ಮೆ ಹೇಳ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರೋ?
ಇನ್ನೊಮ್ಮೆ, ಇನ್ನೊಮ್ಮೆ, ಇನ್ನೊಮ್ಮೆ. ಅದ ಅದ ಇನ್ನೊಮ್ಮೆ. ಆ, ಚಂದ ಐತಿ, ಚಂದ ಐತಿ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರೋ?
ಅಪಿ, ಇನ್ನೊಮ್ಮೆ, ಇನ್ನೊಮ್ಮೆ, ಇನ್ನೊಮ್ಮೆ.
ಏ, ಅದು ನಿಮಗ ಬೈಯಾಕತ್ತೀನ.
ಏಯ್.
ಬೈಯಾಕತ್ತೀನಿ.
ಹಳ್ಳಿ ರಿವೆಂಜ್ ಕೊಡ್ಲಾರ್ದ ಕುಂದ್ರು ಮಗನ ಅಲ್ಲ, ಹಾಡ್ನಿ.
ಬೈಸ್ಕೊಳ್ಳೋದ ಖುಷಿ ನೋಡು.
ನೀ ಹಾಡವಿ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡ್ತೀರೋ?
I can't believe this. ಇನ್ನೊಮ್ಮೆ.
ನಿಮ್ ಮನೆ ಮನೆ ತಕ್ಕೊಳಕತ್ತಾರ ಇವ್ರು.
ಯಾರ್ದು ಯಾರು ತೆಗಿತಾರ ಗೊತ್ತಾಗತ್ತ.
ಹಾ, ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡ್ತೀರೋ?
ಏ ಹನುಮವ, ಬಾಯ್.
ಯಾಕ ಯಾಕ? ಹಾ.
ಇನ್ನೊಮ್ಮೆ ಹೇಳಿ, ಈಗ ಸೀರಿಯಸ್ ಹೇಳ, ಸಾತಿಗೈತಿ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡ್ತೀರೋ?
ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ ಯಾಕೆ ಆಂಟಿ ಸವಾಸ ಮಾಡ್ತಿದ್ವಿ ಅಣ್ಣ?
ಏ, ಸುಮ್ಮ ಕುಡ್ರಿ, ಬಾಳ್ ಮಾಡ್ಯಾರ ನನಗ್ ಗೊತ್ತು. ಹಾ.
ನಾ ಅದಕ್ಕ ನಮ್ಮ ಹುಡುಗರಿಗೆ ಯಾವಾಗ ಹೋಗೋದು ಮಾತು ಹೇಳ್ತಿರ್ತೀನಿ.
ಏನದು?
ಲಕ್ ಚಲೋ ಇದ್ದಾಗ ಕಿಕ್ ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹೊಡೀರಿ.
ಲಕ್ ಚಲೋ ಇದ್ದಾಗ ಕಿಕ್ ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹೊಡೀರಿ.
ಕಣ್ಣಿಲಿ ಲುಕ್ ಕೊಟ್ಟು ಹುಡುಗರು ದಿಕ್ ತಪ್ಸು ಇಂತ ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬಾಳ್ರಿ ಅತ್ತಿನ್ನ.
ಓಯ್ ಓಯ್, ಏ, ಜಾಸ್ತಿ ನಮ್ಮ ಹೆಣ್ಮಕ್ಳು ಸೂಸೈಡ್ ಮಾಡ್ಕೊಳತ್ತಾರ ನಿಮ್ ಕಾಲಾಗ ಮಾನಸಿಕ ಆಗಿ, ಗೊತ್ತೈತೇನ?
ನಮ್ಮ ಕಾಲಾಗ?
ಏ, ನಿಮ್ ಅಂದ್ರ ನಿಮ್ಮ ಸಲುವಾಗಿ, ಹಾ, ನಿಮ್ಮ ಸಲುವಾಗಿ ಮಾನಸಿಕ.
ಏಯ್, ದಮ್ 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 ದಮ್.
ಹಾ ಹಾ.
ದಮ್ ಅಂದ್ರೆ ಏನ್ ಹೇಳ?
ಸತ್ಲಕ್ಕೆ ನನಗ ಗೊತ್ತಿದ್ದಿಲ್ಲ, ಇಲ್ಲಿಗೆ ಬಂದಿದ್ ಗೊತ್ತಾಗ್ಯದ.
ದಮ್ಮ.
ದಮ್ ಅಂದ್ರೆ ಏನ? ನಮ್ಮ ಕಡೆ ದಮ್ ಅಂದ್ರೆ ಎರಡು ಅರ್ಥ. ಒಂದು ಇದು ದಮ್ ಬ್ಯಾರೆ, ಇನ್ನೊಂದು ದಮ್ ಐತಿ.
ಹಾ, ಹೌದು.
ಲೇ ದೋಸ್ತ, ಒಂದ್ ದಮ್ ಇದ್ರ ಕೊಡ್ಲಿ ಅಂತಾರ ನಮ್ ಕಡೆ. ಇಲ್ಲಿ ದಮ್ ಅಂದ್ರೆ ಹೆಂಗ್ ಗೊತ್ತೇನ?
ಏನು ಏನು?
ನೆಂದ್ರ.
ನಿಮ್ಗೆ ಯಾರಿಗಾದ್ರೂ ಗೊತ್ತಾ ದಮ್ ಅಂದ್ರ? ಗೊತ್ತಿಲ್ಲ?
ನಿನಗ್ ದಮ್ ಅಂದ್ರ ಗೊತ್ತಿಲ್ಲ? ಹೋಲಿ, ಬಾಂಕ್ ಅಂದ್ರ ಗೊತ್ತೈತೇನ?
ನಿಮ್ಗೆ ಯಾರಿಗಾರ ಗೊತ್ತಾ?
ಅಪ್ಪಿ, ಅವ್ರ ಗೊತ್ತಾಯ್ತಿ ಕೇಳ್ಬೇಡ. ಮುಂಜಾಲಿದ ಚತ್ತೇನ ಬರೀ ಹಳದ ಅಂಡ್ಯಾಗ ಅಡ್ಡಾಡ್ತಾವ.
ನವಿಲ್ ಮಾವ, ನಿನಗೆ ಏನಾದ್ರು ಗೊತ್ತಾ?
ನೀ ಮೊದಲ್ ನವಿಲ ಮಾವ ಅನ್ಬೇಡ. ಅವ್ನ್ ಗೊತ್ತಾದ್ರೆ ನಿನ್ನ ಮಾತ್ರ ತೌಡ ತಗೋತಾನವ.
ನಿನಗೇನಾದ್ರೂ ಭುಂಕ್ ಅಂದ್ರ ಏನ್ರ ಗೊತ್ತಾ?
ನಿನಗ್ ಬಾಂಕ್ ಅಂದ್ರ ಗೊತ್ತಾಗ್ಬೇಕಿಲ್ಲ.
ನಿಮಗೇನ್ರ ಗೊತ್ತಾ?